ಕೆಜಿ ಇದೆ ಅಂದ್ರೆ ಇದು?
35 ಕೆಜಿ.
ದುಡ್ಡು ಎಷ್ಟು ಕೊಟ್ಟಿದ್ದೀರಾ?
50 ರೂಪಾಯಿ.
ಯಾರ ಕೈಲಿ ಕೊಟ್ರಕ್ಕ 50 ರೂಪಾಯಿ? ತೂಕ ಹಾಕಿ ನೋಡೋಣ ಎಷ್ಟು ಅಂತ.
ಹೇಳಿ ಅಂತ ಹೇಳ್ತಾ ಇದ್ರು ನೋಡಿ.
ಇರ್ಲಿ ಇರ್ಲಿ, ತೂಕ ಹಾಕ್ಸ್ಬಿಡೋಣ. ಅವ್ರು ಕರ್ಕೊಂಬಗ್ರು, ತೂಕ ಹಾಕಿ.
ಬನ್ನಿ ಬನ್ನಿ ಇವ್ರ.
ಹೋಗ್ ಗುರು, ಕರ್ಕೊಂಬ. ಅಕ್ಕ ಬರಕ್ಕ, ತೂಕ ಹಾಕು.
ಅಕ್ಕ, 50 ರೂಪಾಯಿ ನಾವು ಸಾಮಾನು ಕೊಟ್ಟಿರೋದು ತೀಸ್ಕೊಂಡಿರೋದು ಹೇಳ್ಬಿಡಿ ಅಕ್ಕ. ಸರಿ.
ಏನು ಕಿಸ್ಕೊಂಡಿದಾರ?
ಅಣ್ಣ, ಸಾಮಾನು ಕೊಟ್ಟಿದ್ದೀವಿ, ತಗೊಂಡೋದ್ರು ಅವ್ರ ಮಗಳು ತಗೊಂಡೋಗೈತೆ.
ಸಾಮಾನು ಕೊಟ್ಟಿದ್ದೀರಾ? ಅವ್ರ ಮಗಳು ತಗೊಂಡೋಗಾರ? ಸರಿ, ಬರಕ್ಕ.
ಅಕ್ಕ, 20 ಕೆಜಿ ಕೊಟ್ಟಿದ್ದು, ನಿಮ್ಮ ಮಗಳು ಅಕ್ಕಿ ಇಟ್ಕೊಂಡಿದ್ರಲ್ಲ ಅದನ್ನು ಹೇಳಕ್ಕ. ಸರಿನಕ್ಕ?
ಸವಾಸ್, ಇನ್ನೊಂದ್ಸಲ ಹೇಳಿ.
ಅಣ್ಣ, 20 ಕೆಜಿ ಅಕ್ಕಿ ಕೊಟ್ಟಿದ್ದೀವಿ.
ಹಾ, ಹೇಳಿ.
ಸರಿನಾ? ಅವ್ರಿಗೆ ಅವ್ರ ಮಗಳು ಅಮ್ಮ ಇಬ್ರು ಬಂದಿದ್ರು.
ಹಾ, ಅದು ಅದು ಎಷ್ಟಕ್ಕ?
ಮಗಳು ಸಾಮಾನು ತಗೊಂಡು 20 ಕೆಜಿ ಅಕ್ಕಿ ತಗೊಂಡೋಗಿದ್ದಾರೆ.
ನಿಮ್ಮ ಮಗಳು ಎಷ್ಟೊತ್ತಿಗೆ ಬಂದಿದ್ರಕ್ಕ ಹೇಳಿ.
ಹೇಳಕ್ಕ.
ನಿಮ್ಮ ಮಗಳ ಮೇಲೆ ಆಣೆ ಇಟ್ಬಿಟ್ಟು ಹೇಳ್ಬಿಡಿ. ಇದು ನಿಮ್ಮ ಮಗಳು ಬಂದು 3 ಕೆಜಿ ಅಕ್ಕಿ ತಗೊಂಡೋಗಿದಾರನ್ನಕ್ಕ?
ಹ್ಞೂನಕ್ಕ, ಬಂದಿದ್ರು ಅಂತಾನೆ ಹೇಳಕ್ಕ.
ಸೈಡ್ ಬರೋಣ.
ಜೀವನಣ್ಣ ಇದು
ಇದು ನಮಗ್ ಸರಿ ಹೋಗ್ಲಿ, ಬಿಡ್ತಿದ್ದೀನಿ. ಓಕೆ, 50 ರೂಪಾಯಿಗೆ ಸಾಮಾನು ತಗೊಂಡಿದ್ದಾರೆ.
ಹೌದು.
ಓಕೆ ಯಜಮಾನ್ರೆ ಬನ್ರಿ. ಎತ್ತೆ ಅವ್ರ ಕರೀರಿ, ಅವ್ರ ಯಜಮಾನ್ರು ಅವ್ರ ಮನೆಯಿಂದ ಯಾರು ಬಂದಿದ್ದಾರೆ ಕೇಳೋಣ. ಇಡೋಣ ತೂಕ, ಸೈಡಿಗೆ ಬರೋಣ. ಎಷ್ಟಿದೆ? 33,600.
ಒಟ್ಟಾರೆ ನಮ್ಮ ಅಂಗಡಿ ಮೇಲೆ ನಿಮಗೆ ಬಂತು ಬೇಕು ಅಂತಾನೆ ಕೋಪ ಬಂತು.
ಆಯ್ತು ಬನ್ರಿ ಯಜಮಾನ್ರೆ. ಅದೇನಾದ್ರೂ ಆಗಿರ್ಲಿ. ಎಷ್ಟು ಜನ ಇದ್ದೀರಾ ಯಜಮಾನ್ರೆ?
4 ಜನ.
ನಿಮ್ಮ ಮನೆಯಿಂದ ಯಾರಾದ್ರೂ ಬಂದಿದ್ರಾ?
ಹ್ಞೂ ಅಂತ ಹೇಳೋಣ.
ಹಾಂ,
ಅಣ್ಣ ಬಂದಿರ್ಲಿ ಅಣ್ಣ, 50 ಕೆಜಿ ಅಕ್ಕಿ ಕೊಟ್ಟಿದ್ದೀವಿ ಅಲ್ವೇನಣ್ಣ?
ಯಾರು? ಹಾ,
ಎಷ್ಟು ಜನ ಕೊಟ್ಟಿದ್ದು ಹೇಳಣ್ಣ?
ಇದು ಇದು ಅದೇ.
ಅಣ್ಣ, ಎಷ್ಟು ಜನ ಕೊಟ್ಟಿರೋದು?
ಹೇಳೋಣ ಧೈರ್ಯವಾಗಿ.
ಇರಿ ಇರಿ,
ಅಲ್ಲಿ ಎಷ್ಟು ಇದೆ ತೂಕ ನೋಡ್ರಿ, 35 ಕೆಜಿ ಅಕ್ಕಿ ಈಗ.
33,600 ಇದೆ ಅಷ್ಟೇನಾ?
ಹಾಂ,
ನಿಮ್ಮ ಮನೆಯಿಂದ ಯಾರು ಬಂದಿದ್ರು?
ನಮ್ಮನೆ ನಾವು ಬಂದಿರೋದು
ನಾನೇ ಬಂದಿರೋದು.
50 ರೂಪಾಯಿ ಯಾರು ಕೊಟ್ರಿ?
ಅಲ್ಲಿಗೆ.
ಸಾಮಾನು ಕೊಟ್ಟಿದ್ದೀವಿ ಅಣ್ಣ, ಕೇಳಿ ಅಣ್ಣ.
ಏನ್ ಸಾಮಾನು ಕೊಟ್ರು?
ಸಾಮಾನ್ಯನೂ ಕೊಟ್ಟಿಲ್ಲ ನಮಗೆ.
ಸಾಕು ಬಂಧುಗಳೇ, ಇಷ್ಟೇ.
ಅಲ್ಲಿ ಆಚೆ ಹೇಳ್ಬಿಡಿ, ಬೇಡ, ಇವರು ಭಾರಿ ಇದಿದ್ದಾರೆ.
ಇರ್ಲಿ ಇರ್ಲಿ ಇರ್ಲಿ. ಕಾಮಾಕ್ಷಿ ಪಾಳ್ಯ ಬಳಕೆದಾರರ ಸಂಘ ಅವತ್ತು ಅವ್ರು ಮಾತಾಡಿದ್ದಕ್ಕೆ ಇದು ಸಾಕ್ಷಿಗೆ ಅಂತ ಮಾಡಿರೋಂಥದ್ದು. ಇರ್ಲಿ. ಈಗ ನೀವು ಅವ್ರದ್ದೇನಿದೆ 4 ಕೆಜಿ ಕೊಟ್ಬಿಡಿ, ಅದಿಸ್ಕೊಳ್ಳಿ.
ಜೀವನಣ್ಣರೇ, ಜೀವನಣ್ಣರೇ, ಬೇಕು ಅಂತ ಮಾಡ್ಬೇಡಿ
ಈಗ ನೋಡಿದ್ರಲ್ಲ, ಕಾಮಾಕ್ಷಿ ಪಾಳ್ಯ ಬಳಕೆದಾರರ ಸಂಘ ಮಾತಾಡ್ಕೊಡ್ದು
ಹ್ಞೂನಣ್ಣ, ಬೇಕು ಅಂತ ಮಾಡ್ತೀವಿ ನಾವು. ಸರಿ
ಅಂತ ಬಿಡ. ಹೆಂಗಿದ್ರು ಅವ್ರು ಬಂದವ್ರೆ.
ಇವತ್ತು. ಹೌದು, ಇದೇ ನಾಟಕನ ಭಾನುವಾರ ನಾವೇನಿಲ್ಲಿ ಬಂದ್ವಿ 10:45ಗೆ ಅಂಗಡಿ ತೆಗೆದು ಭಾನುವಾರ ಇದೇ ನಾಟಕನ ಅವ್ರು ಆಡಿದ್ರು. ನೀವೇ ಜನ ಇದ್ದೀರಮ್ಮ, ಹೆದರ್ಕೋಬೇಡಿ. ಕಮಿಷನರ್ ಬಂದ್ರು ನಿಮ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಸಕ್ಕಲ್ಲ, ಅದು ನಾನು ಗ್ಯಾರಂಟಿ. ಎಷ್ಟು ಕೊಟ್ಟಿದ್ದಾರೆ ಅಕ್ಕಿ? ಸರಿ, ರೇಷನ್ ಏನ್ ತಗೊಂಡು ಸಾಮಾನು ಏನ್ ತಗೊಂಡಿದ್ದೀರಾ?
ಬನ್ನಿ ಹಾಕಿ.
ಎಷ್ಟು ದುಡ್ಡು ಕೊಟ್ರಿ?
50 ರೂಪಾಯಿ.
ಕೊಟ್ಟಿದ್ದೀರಾ? ಅದನ್ನ ತಲೆ ಕೆಡ್ಸ್ಕೋಬೇಡಿ. ಈ ಅಂಗಡಿ ಇಲ್ಲ ಅಂದ್ರೆ ಇನ್ನೊಂದು ಅಂಗಡಿ ನಾನು ಕೊಡ್ತೀನಿ, ನನ್ನ ನಂಬರ್ ಕೊಡ್ತೀನಿ, ಭಯ ಬೀಳ್ಬೇಡಿ. ಪ್ರಾಮಾಣಿಕವಾಗಿದ್ದೀರಾ ಅದನ್ನ ಹೇಳಿ. ಹಾಕಿ ತೂಕ ಹಾಕಿ, ಬಿಡಿ ಬಿಡಿ, ನಾನು ಕೊಡ್ತೀನಿ.
ಒಟ್ನಲ್ಲಿ ನಮ್ಮನ್ನು ಆಳೋ ರಾಜಕಾರಣಿಗಳು.
ಎದುರಿಸ್ಕೊಂಡು ಜನಗಳನ್ನ ಎದುರಿಸೋದು, ದಂಧೆ ಮಾಡೋದು.
ತೋರ್ಸ್ರಿ, ತೂಕ ಕರೆಕ್ಟಾಗಿ ತೋರ್ಸ್ರಿ.
ಆಯ್ತು ಬಿಡಿ ಸರ್, ಇವಾಗ ಹೆಂಗೆ ಬಂದಿದ್ರೆ ಮುಗಿದು
26.
ಇದನ್ನ ಸರಿ ಮಾಡಿ, ಇದನ್ನ ಸರಿ ಮಾಡಿ, ಅದನ್ನ ಸರಿ ಮಾಡಿ, ಮಾಡ್ರಿ, ಸರಿ ಮಾಡ್ರಿ.
ಎದಕ್ಕೆ?
ಕೊಡಿ ಅವ್ರಿಗೆ ಕರೆಕ್ಟಾಗಿ ಕೊಡಿ, ಇವ್ರಿಗೆ ಕರೆಕ್ಟಾಗಿ ಕೊಡಿ. ನಾವು ಅವ್ರು ಮಾತಾಡ್ತೀವಿ ಫುಡ್ ಇನ್ಸ್ಪೆಕ್ಟರ್ ಹತ್ರ, ಕರೆಕ್ಟಾಗಿ ಇಸ್ಕೊಡಿ.
ಎದುರ್ಕೋಬೇಡಮ್ಮ, ನಿನ್ಗೇನು ಆಗಲ್ಲ, ನಾನ್ ಗ್ಯಾರಂಟಿ ಇದ್ದೀನಿ.
ಅಲ್ಲ, ನೀವು ಹಾಗಾದ್ರೆ ಕಾರ್ಡ್ ಕ್ಯಾನ್ಸಲ್ ಮಾಡಿ ನಿಮ್ಗೆ ಎದುರಿಸಿದೀವಿ ಅನ್ನಕ ನಾವು ಸರ್, ನಿಮ್ಗೆ ಯಾವತ್ತಾದ್ರೂ ಎದುರಿಸಿದೀವ ಸರ್?
ಈಗ ತೂಕದಲ್ಲಿ ಯಾಕೆ ಮೋಸ ಮಾಡಿದ್ದೀರಾ?
ನಾವು ನಿಮ್ಗೆ ಯಾವತ್ತಾದ್ರೂ ಎದುರಿಸಿದೀವ?
ಅಲ್ಲ ಅಲ್ಲ, ಅವ್ರಿಗೆ ಗೊತ್ತಿದೆ ಇದು ಈ ವ್ಯವಸ್ಥೆ.
ಹಾ
ಯಾಕೆ ಇದನ್ನ ತೋರಿಸ್ತಾ ಇದೀವಿ ಅಂದ್ರೆ, ಜನಗಳಿಗೆ ಅವತ್ತು ಭಾನುವಾರ ನಾವು ಬಂದಾಗ ಅವ್ರು ಮಾತಾಡಿದ ರೀತಿ, ಅವ್ರ ವರ್ತನೆನ ಸುಮಾರು ಜನ ಕಾಮೆಂಟ್ ಅಲ್ಲಿ ತಿಳಿಸಿದ್ದೀರಾ, ಯಾವ ರೀತಿ ವರ್ತಿಸಿದ್ರು, ಯಾಕೆ ಆ ರೀತಿ ವರ್ತಿಸಿದ್ರು ಅಂತ. ಅವತ್ತು ಅಂಗಡಿ ಲೇಟ್ ಆಗಿ ತೆಗ್ದಿದ್ರು, ಜನಗಳು ಕಾಯ್ಬಾರ್ದು, ಜನಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾತಾಡದೆ, ಇವ್ರ ಬಗ್ಗೆ ಏನು ಹೇಳದೆ ಹೊರಟಿದ್ದಂಥದ್ದು. ಇವತ್ತು ಸಾಕ್ಷಿ ಸಿಗ್ಲಿ ಅಂತ ಕಾಯ್ತಾ ಇದ್ದೆ. ಇವತ್ತು ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ದೀನಿ. ಒಬ್ಬೊಬ್ರಿಗೆ 3-3 ಕೆಜಿ ಕಮ್ಮಿ ಕೊಟ್ಟಿದ್ದಾರೆ, 50-50 ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ.
50-50 ರೂಪಾಯಿ.
ಅದಕ್ಕೆ ಸಾಕ್ಷಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ಅವರು ಇಲ್ಲಿರೋರ್ ಕಾರ್ಡ್ ಅಲ್ಲ.
ಆಯ್ತು ಬಿಡಿ ಸರ್. ಹೌದು ಸರ್, ನಾವು ಇಸ್ಕೊಂಡಿದೀವಿ, ತಪ್ಪಾಗಿದೆ, ನಾವು ಬೇಕು ಅಂತ ನಾವು ಮಾಡಿಲ್ಲ. ಇರಿ, ನಾವು ಸಾಮಾನು ತಗೊಂಡಿದ್ದಾರೆ, ಇದು ಮಾಡಿಕೊಂಡಿದ್ದೀವಿ, ಸರಿ?
ನೀವು ಮಾತಾಡ್ಬೇಡ್ರಿ, ನೀವು ಮಾತಾಡ್ಬೇಡ್ರಿ, ನೀವು ಮಾತಾಡ್ಬೇಡ್ರಿ.
ಆಯ್ತು ಬಿಡಿ ಸರ್,
ಮಾತಾಡಬೇಡ್ರಿ ನೀವು. ನಾವು ವ್ಯವಸ್ಥೆ ಏನಿದೆ ಅದ್ರ ಬಗ್ಗೆ ಮಾತಾಡ್ತಿದ್ವಿ ಅಷ್ಟೇ.
ಶ್ರೀನಿವಾಸ ಮೂರ್ತಿ,
ಹಾಂ,
ಆಯ್ತು ಬಿಡಿ ಸರ್.
ಇದು ಮಂಜುನಾಥ್ ಅಂತ ನಿಮ್ಮ ಹೆಸರು ಸತ್ಯನೇಂದ್ರ ಮಂಜುನಾಥ್ ಏನ್ರಿ ನಿಮ್ಮ ಹೆಸರು?
ಮಂಜುನಾಥ, ಮಂಜುನಾಥ್, ಹೌದು ಸರ್.
ಪ್ರಾಮಿಸು. ಇದೇ ವ್ಯಕ್ತಿ ಅವತ್ತು ಮಾತಾಡಿದ್ದಂಥದ್ದು.
ಇರಿ. ಅಲ್ಲ, ಇವಾಗ ನಿಮ್ಮ ಪಕ್ಷಕ್ಕೋಸ್ಕರ ನಾನು ಇವತ್ತು ಹೇಳೋದಷ್ಟೇ, ನಿಮ್ಮ
ಹೂನಣ್ಣ, ಆಯ್ತಣ್ಣ, ಬಿಡೋಣ.
ನೀವು ಸುಮ್ಮನೆ ಗುರು, ನಾನು ಮಾತಾಡ್ತಿದ್ದೀನಿ.
ಪಕ್ಷಕ್ಕೋಸ್ಕರನೇ ಬಂದಿರೋದು, ನೀವು
ಹ್ಞೂ ಸರಿ,
ಇವರು ಇದು ನಾನು ಪಕ್ಷಕ್ಕೋಸ್ಕರ ಬಂದಿದ್ದೀನಿ,
ಪಕ್ಷಕ್ಕೋಸ್ಕರ ಇವತ್ತು ಬಂದಿರೋದು.
ಹೌದು.
ಸಾವಿರ ಹೇಳ್ಕೊಳ್ಳಿ. ಇವ್ರು ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ, ಜನಕ್ಕೆ ದ್ರೋಹ ಮಾಡಿದ್ದಾರೆ. ರೇ ಮಂಜುಳಾ ಅವರೇ, ನಿನ್ನೆ ಫುಡ್ ಇನ್ಸ್ಪೆಕ್ಟರ್ ನೀವೇನಂತ ಹೇಳಿದ್ದೀರಾ? ಆಕ್ಷನ್ ಮಾಡ್ತೀನಿ, ಇವತ್ತು ಹೋಗ್ತೀನಿ ಅಂತ.
ಫೋನ್ ಮಾಡಿ, ಫೋನ್ ಮಾಡಿ, ಫೋನ್
ಇವತ್ತು ಕಳಿಸ್ತೀನಿ ನಿಮ್ಗೆ ವಿಡಿಯೋನ, ನೋಡಿ ಯಾವ್ಯಾವ ಕಾರಣದಾರರು ಇವತ್ತು ತಗೊಂಡಿದ್ದಾರೆ. ಅದನ್ನ ಬರಬೇಕು, ಸ್ಟಾಕ್ ವೆರಿಫಿಕೇಶನ್ ಮಾಡಬೇಕು, ಸ್ಟಾಕ್ ಬರೀಬೇಕು, ಈ ಅಂಗಡಿ ಮೇಲೆ ಕ್ರಮ ಆಗ್ಬೇಕು, ಈ ಅಂಗಡಿನ ಸಸ್ಪೆಂಡ್ ಮಾಡಬೇಕು.
ಬೇರೆಯವ್ರಿಗೆ ಕೊಡಬೇಕು.
ಆಗುತ್ತೆ ಬಿಡಿ ಸರ್, ಸರ್ ಆಗುತ್ತೆ, ನೀವು ಹೇಳಿದ್ದೆ ಆಗುತ್ತೆ, ಆಗುತ್ತೆ, ನೀವು ಹೇಳಿದ್ದೆ ಆಗುತ್ತೆ,
ಇದು ಆಗ್ರಹ ನಂದು. ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಈ ಅಂಗಡಿ ಏನಿದೆ ಕಾಮಾಕ್ಷಿ ಪಾಳ್ಯ ಬಳಕೆದಾರರ ಸಂಘ ಈ ರೀತಿ ಜನರಿಗೆ ಅನ್ಯಾಯ, ವಂಚನೆ, ಮೋಸ, ದರೋಡೆ ಮಾಡ್ತಾ ಇದಾರೆ. ಈ ಅಂಗಡಿ ಸಸ್ಪೆಂಡ್ ಆಗ್ಬೇಕು, ಕ್ಯಾನ್ಸಲ್ ಆಗ್ಬೇಕು.
ನೀವು ಹೇಳಿ
ಅದ್ರ ವಿರುದ್ಧ ನಾನು ಹೋರಾಡ್ತೀನಿ. ಏನು ಜನರಿಗೆ
ನನ್ನ ಜೊತೆ ನೀವು ಕರ್ಕೊಂಡ್ ಬರ್ಬೇಕು.
ಏನ್ ಎದುರಿಸ್ತಾ ಇದ್ದೀರಾ?
ಬನ್ನಿ ಬನ್ನಿ.
ಜನರಿಗೆ ಏನ್ ಎದುರಿಸಿದ್ರು ಅದು ನಿಲ್ಬೇಕು.
ಇರ್ಲಿ, ನಿಮ್ಮ ಸಮಸ್ಯೆ ಆಮೇಲೆ ಮಾತಾಡೋಣ.
ಇವ್ರಿಗೂ ಹೇಳಿದೀವಿ. ಈಗ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಒಬ್ಬೊಬ್ಬ ಅಂಗಡಿಯ ಮಾಲೀಕನು 60 ರೂಪಾಯಿ ಒಂದು ಕಾರ್ಡ್ಗೆ ಕೊಡ್ಬೇಕು ಅಂತಿದೆ.
ಹಾಂ, ಹೇಳಿ.
ಅಂಗಡಿಯ ಮಾಲೀಕರು ಧೈರ್ಯ ಮಾಡಿ ನಮ್ ಜೊತೆ ಬಂದ್ರೆ, ಧೈರ್ಯ ಮಾಡಿ ನಮ್ ಜೊತೆ ಬಂದ್ರೆ, ಅದು ಯಾವ ಅಧಿಕಾರಿ ಕೇಳಿದಾರೆ ಅಥವಾ ಯಾವ ಫುಡ್ ಇನ್ಸ್ಪೆಕ್ಟರ್ ಕೇಳಿದಾರೆ, ನಾವು ನಿಂತು ಅವ್ರಿಗೇನ್ ಮರ್ಯಾದೆ ಮಾಡ್ಬೇಕು ಅದನ್ನ ಮಾಡ್ತೀವಿ. ಆ ಧೈರ್ಯನ ಇವತ್ತು ಯಾರು ಮಾಡ್ಬೇಕು? ಯಾರು ಮಾಲೀಕರಿದ್ದಾರೆ, ರೇಷನ್ ಅಂಗಡಿ ಮಾಲೀಕರು ಆ ಕೆಲಸ ಮಾಡ್ಬೇಕು. ಆ ಕೆಲಸನ ಅವ್ರು ಮಾಡಿ ನಮ್ ಜೊತೆ ನಿಲ್ಲೆ. ಇವ್ರಿಗೂ ವಂಚನೆ ಆಗಲ್ಲ, ಇವ್ರಿಗೂ ವಂಚನೆ ಆಗಲ್ಲ. ಆ ಕೆಲಸಕ್ಕೆ ನಾವು ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ.
ಇವಾಗ ಮಾಡಿದ್ರಲ್ಲ ಬಿಡೋಣ, ಇವಾಗ ನೀವು ಮಾಡಿದ್ರಲ್ಲ ಬಿಡಿ, ನೀವು ಮಾಡಿದ್ರಲ್ಲ ಬಿಡಿ, ನೀವು ಮಾಡಿದ್ರಲ್ಲ ಬಿಡೋಣ.
ಇದು ಯಾಕೆಂದ್ರೆ ಅವತ್ತೆಲ್ಲ ಮಾತಾಡಿ ಗೊತ್ತಾಗ್ಬೇಕು ಸಾರ್ವಜನಿಕರಿಗೆ, ಜನರಿಗೋಸ್ಕರ ಬರ್ತಾ ಇರೋದು ನಾವು. ಏನೋ ನನ್ನ ಮನೆಗೆ ನನಗೋಸ್ಕರ ನನಗೇನೋ ಲಾಭ ಆಗ್ಬೇಕು ಅನ್ನೋ ಕಾರಣಕ್ಕೆಲ್ಲ
ನಿಮ್ಮ
ಎಲ್ಲರೂ ಹಿಂಗೆ ಮಾಡ್ಲಿ ಬಿಡೋಣ.
ನಾನು ಒಬ್ನೇನ ಮಾಡ್ತಾ ಇರೋದು, ನಾನು ಒಬ್ನೇನ ಮಾಡ್ತಾ ಇದ್ದೀನಿ. ಇಡೀ ವರ್ಡ್ ಏನೈತೆ, ಇಡೀ ಏರಿಯಾ ಏನೈತೆ?
ಇದು ಬೇಕಾಗಿರುವಂತದ್ದು ನಾವು ಅವ್ರೊಬ್ರಿಗಲ್ಲ, ಪಾಪ ಎಲ್ಲರೂ ಮಾಡ್ತಾ ಇದಾರೆ, ಎಲ್ಲಾರು ಅಮೇಜ ತಿಂತಾ ಇದಾರೆ, ಎಲ್ಲರೂ ಕಕ್ಕ ತಿಂತಾ ಇದಾರೆ, ನಾನು ತಿಂತೀನಿ ಅಷ್ಟೇ.
ನಾನು ತಿನ್ಬಿಡ್ತೀನಿ. ನೆಮ್ಮದಿಯಿಂದ ಬದುಕ್ಬೇಕು ಮಂಜು ಅವರೇ, ಘನತೆಯಿಂದ
ಇದು
ಸರ್, ಇವಾಗ ನೀವು ಮಾಡಿದ್ದೀರಾ, ಮುಗಿದೋಯ್ತು
ಬದುಕ್ಬೇಕು.
ಬಂಧುಗಳೇ ನಮಸ್ಕಾರ.
ಕತೆ ಅದು. ಆಗೋಯ್ತು ಬಿಡಿ,
ಮೋಸ ವಂಚನೆ ಯಾವತ್ತೂ ಬೆಳೆದಿಲ್ಲ.
ನಮ್ಮ ಹಾಕಿಸ್ಕೊಂಡ್ರೆ ಅಣ್ಣ
ಇವತ್ತು ಆಗೋದ್ ಕೆಲ್ಸ ಇದು, ಆಗೋಯ್ತು ಬಿಡಿ.
ಇಲ್ಲ, ಹಾಕಿ.
ಏ, ಹಾಕ್ಬೇಕು ಬನ್ನಿ, ಹಾಕ್ಬೇಕು.
ಅವ್ರು ಹಾಕಿಸ್ಕೋತಾರೆ. ಇದು ಯಾಕೆ ಅಂದ್ರೆ ಜನರಿಗೂ ಅನ್ಸ್ತಿತ್ತು, ಯಪ್ಪ ನಮ್ಮ ಮಂಜಣ್ಣ ಪಾಪ ನೀಟಾಗಿ ಕೊಡ್ತಾರೆ, ಒಳ್ಳೆಯವರು, ಎಲ್ರೂ ಎದುರಿಸಿ.
ಹಾ
ಇಲ್ಲ, ಈಗ ಸುಮ್ಮನೆ ತೋರಿಸ್ತಾ ಇದೀವಿ. ಮುಂದೆ ಹೇಳ್ತವ್ರೆ, 3 ಕೆಜಿ ನಿನ್ ಮಗಳು ತಗೊಂಡೋದ್ಲು, ನಿನ್ ಮಗಳು ಸಾಮಾನು ತಗೊಂಡೋದ್ಲು.
ಹಾ
ಎಲ್ಲಿದೆ ಸಾಮಾನು, ಎಲ್ಲಿದೆ ಇವ್ರಿಗೆ? ಏ ನಿಮ್ಮವ್ರು ಅವ್ರ ಮಗ ಬಂದಿದ್ದ, ಅವ್ರ ಮನೆಯವ್ರು ಬಂದಿದ್ರು, 6 ಕೆಜಿ ಕೊಟ್ಟು ಕಳ್ಸ್ಬಿಟ್ಟಿದ್ದೀನಿ, 50 ರೂಪಾಯಿಗೆ ಸಾಮಾನು ಕೊಟ್ಟು ಕಳ್ಸ್ಬಿಟ್ಟಿದ್ದೀನಿ. ಪಾಪ ಅಲ್ಲಿ ಯಾರೋ ಹೆಂಗಸು, ಅವ್ರಿಗೂ 50 ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ಅವ್ರಿಗೂ 4 ಕೆಜಿ ಕಮ್ಮಿ. ಯಾವ್ದ್ರಿ ಇದು? ಯಾಕೆ ಬಾಳು, ಯಾಕೆ ಬಾಳು?
ಮಾಡಿ ಸರ್, ಅದೇನ್ ಮಾಡ್ತೀರಾ ಮಾಡಿ.
ನಾವ್ ಹೇಳ್ತಾರ
ಏನ್ ಮಾಡೋದಲ್ಲ ರೀ, ಕಾನೂನಲ್ಲಿ ಏನಿದೆ ಅದು.
ನೀವೇ ಅಲ್ಲ, ನೀವು ಮಾಡಿರೋದು ನಮ್ಗಲ್ವಾ?
ಪ್ರಾಮಾಣಿಕವಾಗಿ ಬದುಕೆ, ಪ್ರಾಮಾಣಿಕವಾಗಿ ಬದುಕೆ.
ನಿಮ್ದಿಲ್ವಾ ಹಂಗಾರೆ? ನಿಮ್ದಿಲ್ವಾ ಏನಿವೆ?
ಹೇಳಿ ಹೇಳಿ, ಅದಕ್ಕೆ ಲೈವ್ ಮಾಡ್ತಾ ಇರೋದು.
ನಿಮ್ದೇನು ಇಲ್ಲ ಅಲ್ವಾ? ನಿಮ್ದೇನು ಇಲ್ಲ ಅಲ್ವಾ?
ಹೇಳಿ
ಹೇಳಿ ಹೇಳಿ ಹೇಳಿ
ನಿಮ್ದೇನು ಇಲ್ವಾ?
ಹೇಳಿ ಹೇಳಿ.
ಹೇಳಿ ರಮೆ, ಬನ್ನಿ ಹೇಳಿ ಅದೇನು.
ನೀವು ನಿಮ್ ಪಕ್ಷಕ್ಕೋಸ್ಕರನೇ ಮಾಡ್ತಾರದು
ಹಾ
ಹಾ,
ಒಂದು
ಸರಿ ಸರಿ, ಇದೇ
ಇದು
ಹೇಳ್ತೀನಿ ಕೇಳಿ ಸರ್.
ತರ ಪಕ್ಷಕ್ಕೆ ಎಲ್ಲಾರು ಮಾಡ್ಲಿ ಹೇಳು, ಎಲ್ಲ ಪಕ್ಷದವ್ರು.
ಶ್ರೀನಿವಾಸ ಮೂರ್ತಿ ಸುಮ್ಮನೆ ಯಾಕ್ರಿ?
ಸರ್ ಸರ್, ಅವ್ರ ಮನೆ ಮನೆ ತಕ್ಕೋಗಿ ಪ್ರತಿ ಇರೀ.
ಈಗ
ನೀವೇನ್ಕೋಸ್ಕರ ಎಲೆಕ್ಷನ್ ಗೆದ್ದಿಲ್ಲ ಹೇಳಿ? ಅವ್ರ ಜನಗಳು ಗೊತ್ತಿದೆ,
ಬಂಧುಗಳ ಇರ್ಲಿ,
ಸೊ ಸತ್ಯ ಗೆಲ್ಲಲ್ಲಪ್ಪ.
ಯಾರು ಹೆಂಗೆ ಏನು ಎತ್ತ ಅಂತ ಎಲ್ಲಾರ್ಗೂ ಗೊತ್ತಿದೆ, ಎಲ್ಲಾರ್ಗೂ ಗೊತ್ತಿದೆ ಅಣ್ಣ. ಸರಿನಾ?
ಬಂಧುಗಳೇ, ಇದು
ಬಿಡೋಣ ನೀನಿಂದ. Thanks ಅಣ್ಣ.
ಹೌದು, ಆಯ್ತು, ಇರ್ಲಿ, ಸಂತೋಷನೇ.
ಹಾ ಆಯ್ತಾಯ್ತು,
ಇದು ಇದೆ.
ಮಾಡೋದ್ ಮಾಡ್ತಾರೆ.
ಯಾಕಂದ್ರೆ ನೀವು ದಯವಿಟ್ಟು ಭಯ ಬೀಳ್ಬೇಡಿ, ಆಗಲ್ಲ. ನೀವ್ ಹೆಂಗ್ ದುಡ್ಡು ಮೋಸ ಮಾಡ್ತಾ ಇದ್ದಾರೆ? ಅವ್ರು ಕೊಡ್ತಾರೆ ಇವರು ಅವ್ರಿದು. ಇಷ್ಟು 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 ಲೇಟಾ ಈಗ ಜನರು ಬಿಟ್ಟಿರೋದು. ಅವ್ರದ್ದೇನು ಜನರ ಮೇಲೆ ಹಾಕಿದ್ರಲ್ಲ, ನಾನು ಅಂಗಡಿಯಲ್ಲಿ ರೇಷನ್ ಕೊಡ್ಬೇಕಾ ಬೇಡವೋ, ನೀವು ತಗೋಬೇಕಾ ಬೇಡವೋ ಅಂತ ಜನರ ಮೇಲೆ ಹಾಕಿದ್ರು. ಅದಕ್ಕೆ ಇವತ್ತು ನಾನು ಈ ಜನರ ಮೇಲೆ ಬಿಡ್ತಾ ಇದ್ದೀನಿ, ಎಲ್ಲರ ಮೇಲೆ ಬಿಡ್ತಾ ಇದ್ದೀನಿ. ನಿಮಗೆ ಒಬ್ಬರಿಗೆ 10 ಕೆಜಿ ಅಕ್ಕಿ ಕೊಡ್ಬೇಕು, ಪ್ರತಿಯೊಬ್ಬರಿಗೂ 10 ಕೆಜಿ ತಗೊಳ್ಳೋ ಜವಾಬ್ದಾರಿ ನಿಮ್ದು.
ಅಣ್ಣ, ನಾವು ಅದ್ ಹೇಳ್ಬಿಟ್ಟೆ ಮಾಡ್ತಾ ಇರೋದು ಅಕ್ಕ, ಹೇಳ್ಬೇಕ?
ಆಮೇಲೆ ಯಾವುದೇ ರೀತಿ ಹಣ ಕೊಡಂಗಿಲ್ಲ, ಗೊತ್ತಾಯ್ತೇನಮ್ಮ?
ಬನ್ನಿ ಬನ್ನಿ, ಇದೆ ನಿಮ್ದು ಯಾವ ತಾವು ನಾವ್ ಯಾವತ್ತಾದ್ರೂ ವಾಪಸ್ ಕಳ್ಸಿದೀವ
ಯಾವುದೇ ರೀತಿ ಹಣಕಾಸು ಕೊಡಂಗಿಲ್ಲ. ಆ ಥರದ್ದು ಏನಾದ್ರು ಕೊಟ್ಟಿದ್ರೆ ಈಸ್ಕೊಳ್ಳಿ. ನಮ್ಗೆ ಏನಾದ್ರು ನೆಕ್ಸ್ಟ್ ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ಭಯ ಇದ್ರೆ ನನ್ನ ನಂಬರ್ ಬರ್ಕೊಳ್ಳಿ, ನನ್ನ ನಂಬರ್ ಬರ್ಕೊಳ್ಳಿ, 99 ಬರ್ಕೊಳ್ಳಿ, 99.
ನಂಬರ್ ಹೇಳು ಗುರು, ನಂಬರ್ ಹೇಳು.
ಅಕ್ಕ? ನಾನೇ ನಿಮ್ಗೆ ಯಾಕೆ ಅಕ್ಕ?
ಸ್ಟೋರ್ ಮಾಡ್ಕೊಳ್ಳಿ, ಸ್ಟೋರ್ ಮಾಡ್ಕೊಳ್ಳಿ ಎಲ್ಲರೂ ನಂಬರು.
ನಾವ್ ಯಾವತ್ತಾದ್ರೂ ತೊಂದ್ರೆ.